Hi hello friends, welcome back to my channel. Friends, video ಬಂದು ಕನ್ನಡ ಟಿ ಇ ಟಿಗೆ ಪೇಪರ್ ಒಂದು, Karnataka T E T paper ಒಂದು ಪೇಪರ್ ಬಂದಿದ್ದು. ಸೊ ಇದು ಬಂದು ಎರಡು ಸಾವಿರದ ಹದಿನೆಂಟರ ಪ್ರಶ್ನೆ ಪತ್ರಿಕೆ. ಸೊ ನೋಡಿ, ಇಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಒಂದು ಪದ್ಯ ಮತ್ತು ಪ್ಯಾರಾಗ್ರಾಫ್ನ ಕೊಟ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ಸೊ ನಾವಿಲ್ಲಿ ನೋಡ್ತಾ ಹೋದಾಗ ಸೊ ನೋಡಿ, ಇದು ಕ್ವಶನ್ಸ್ಗಳನ್ನ ಕೊಟ್ಟಿರ್ತಾರೆ. ಸೊ ಬಟ್ ಇದೇ ಪ್ಯಾರಾಗ್ರಾಫ್ ಕೊಡ್ತಾರೆ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾನು ಇದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳೇನಿರುತ್ತೆ, ಪ್ಯಾರಾಗ್ರಾಫ್ ಅಥವಾ ಪದ್ಯಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡೋದಿಲ್ಲ. ಡೈರೆಕ್ಟು ಕನ್ನಡ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳನ್ನ ಕೊಡ್ತಾರೆ, ಅದನ್ನು ಮಾತನ್ನು ಮಾಡ್ತಾ ಹೋಗ್ತೀನಿ. ಸೊ ನೋಡಿ, ಇಲ್ಲಿ ಆರನೇ ಕ್ವಶನ್ ಹೀಗಿದೆ: ಆಶ್ಚರ್ಯ ಪದದ ತದ್ಭವ ರೂಪ ಏನು ಅಂತ ಕೇಳಿದರೆ ಆನಂದ, ಅದ್ಭುತ, ಅಚ್ಚರಿ, ಆಶ್ಚರ್ಯ ಅಂತ ಆಪ್ಷನ್ಸ್ಗಳನ್ನ ಕೊಡ್ತಾ ಹೋಗಿದ್ದಾರೆ. ಸೊ ಆನ್ಸರ್ ಬಂದು ಆಶ್ಚರ್ಯದ ಒಂದು ತದ್ಭವ ರೂಪ ಬಂದು ಆಪ್ಷನ್ ಮೂರು ಅಚ್ಚರಿ ಅಂತ ಅಂದ್ರೆ ಸರಿಯಾದಂಥ ಉತ್ತರ ಆಗ್ತಾ ಹೋಗುತ್ತೆ. ಇನ್ನು ಏಳನೇ ಕ್ವಶನ್ ಬಂದು ಪದ್ಯಕ್ಕೆ ಸಂಬಂಧಪಟ್ಟಂಥ ಕ್ವಶನು. ಆ್ಯಂಡ್ ನೆಕ್ಸ್ಟು ಇದು ಪ್ಯಾರಾಗ್ರಾಫ್ ಸಹ ಕೊಡ್ತಾ ಹೋಗ್ತಾರೆ. ಸೊ ಇದನ್ನು ನೀವೇ ಓದಿ ನೀವೇ ಆನ್ಸರ್ನ ಮಾಡ್ತಾ ಹೋಗಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಹತ್ತನೇ ಕ್ವಶನ್ಸ್ ಕೊಟ್ಟಿದ್ದಾರೆ ನೋಡಿ, ಅತ್ಯಂತ ಈ ಪದ ಒಳಗೊಂಡಿರುವ ಸಂಧಿ ಕ್ರಿಯೆ ಅಂತ ಕೇಳಿದರೆ ಅತ್ಯಂತ ಅಂತಕ್ಕಂಥದ್ದು ಯಾವ ಸಂಧಿ? ಗುಣಸಂಧಿ, ವೃದ್ಧಿ ಸಂಧಿ, ಹೆಣ್ ಸಂಧಿ, ಸವರ್ಣದೀರ್ಘ ಸಂಧಿ ಅಂತ ಕೊಟ್ಟಿದ್ದಾರೆ. ಅತ್ಯಂತ ಮೀನ್ಸ್ ಅತಿ ಪ್ಲಸ್ ಅಂತ ಅಂತಕ್ಕಂಥದ್ದು ಬರುತ್ತೆ, ಅತಿ ಪ್ಲಸ್ ಅಂತ ಅತ್ಯಂತ. ಸೊ ನೋಡಿ, ಇದು ಬಂದು ಹೆಣ್ ಸಂಧಿಗೆ ಉದಾಹರಣೆ. ಸೊ ಸವರ್ಣದೀರ್ಘ ಸಂಧಿ ಅಂದರೆ ಎರಡು ಸವರ್ಣಾಕ್ಷರಗಳು ಬರಬೇಕು, ಇಲ್ಲಿ ಬಿಡಿಸಿದಾಗ ಅದು ಬಂದಿಲ್ಲ. ಆ್ಯಂಡ್ ಗುಣಸಂಧಿ ಅಂತ ಹೇಳಿದಾಗಲೂ ಸಹ ಆಕಾರಗಳ ಮುಂದೆ ಈ ಕರಗಳ ಪರವಾದಾಗ ಏಕಾರ ಈ ಥರ ಬರಬೇಕು. ಆ್ಯಂಡ್ ವೃದ್ಧಿ ಸಂಧಿಯಿಂದಾಗ ಏಕಾರಗಳ ಮುಂದೆ ಆಕಾರಗಳ ಮುಂದೆ ಏಕಾರಗಳ ಪರವಾದಾಗ ಐಕಾರ, ಆ್ಯಂಡು ಓಕಾರಗಳ ಪರವಾದಾಗ ಹೌಕಾರ, ಈ ಥರ ಬಂದರೆ ಅದನ್ನು ನಾವು ವೃದ್ಧಿ ಸಂಧಿ, ಗುಣಸಂಧಿ ಅಂತ ಹೇಳ್ತೀವಿ, ಸವರ್ಣದೀರ್ಘ ಸಂಧಿ ಅಂತ ಸಹ ಹೇಳ್ತಾ ಹೋಗ್ತೀವಿ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಎರಡು ಎಂಟು ಸಂಧಿ ಬಂದು ಅತ್ಯಂತ. ಆ್ಯಂಡ್ ನೆಕ್ಸ್ಟ್ ಇದು ಭಾವಸೂಚಕ ಅವ್ಯಯಕ್ಕೆ ಉದಾಹರಣೆ ಅಂತ ಕೊಟ್ಟಿದ್ದಾರೆ. ಚೆನ್ನಾಗಿ, ದಬ ದಬ, ಆದ್ದರಿಂದ ತೂ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಚೆನ್ನಾಗಿ ಅಂತಕ್ಕಂಥದ್ದು ಒಂದು ಅವ್ಯಯ, ದಬ ದಬ ಬಂದು ಅನುಕರಣವ್ಯಯ, ಆ್ಯಂಡ್ ಆದ್ದರಿಂದ ಅಂತಕ್ಕಂಥದ್ದು ಬಂದು ಸೊ ಇದು ಒಂದು ಸಂಬಂಧ ಸೂಚಕ ಅಂತ ಹೇಳ್ತಾ ಹೋಗ್ಬೋದು. ಇಲ್ಲಿ ಭಾವಸೂಚಕ ಅಂತ ಹೇಳಿದಾಗ ತೂ ಅಂತಕ್ಕಂಥದ್ದು ಭಾವಸೂಚಕ. ದಾರಿ ದಾಟಿದ ಮೇಲೆ ತೆಪ್ಪ ಯಾಕೆ ಬೇಕು? ತೋರಿ ದಾಟಿದ ಮೇಲೆ ತೆಪ್ಪ ಯಾಕೆ ಬೇಕು? ಇದರ ಅರ್ಥ ಏನಂತ ಕೇಳಿದರೆ, ಸೊ ತೋರಿ ದಾಟಲು ತೆಪ್ಪದ ಅವಶ್ಯಕತೆ, ಶ್ರೀಮಂತರು ಬಡವರಿಗೆ ಸಹಾಯ ಮಾಡುವುದು, ಕಷ್ಟದಲ್ಲಿ ಸಹಾಯ ಮಾಡಿದವರನ್ನು ಮರೆತು ಬಿಡುವುದು, ಕಷ್ಟದಲ್ಲಿರುವವರನ್ನು ಕಂಡು ಮರುಗುವುದು ಅಂತ ಕೊಡ್ತಾ ಹೋಗ್ತಾರೆ. ಸೊ ತೋರಿ ದಾಟಿದ ಮೇಲೆ ತೆಪ್ಪ ಯಾಕೆ ಬೇಕು? It means ಯಾರೋ ಒಬ್ಬರು ಸಹಾಯ ಮಾಡ್ತಾರೆ, ಅವ್ರ ಸಹಾಯ ಮುಗಿದ ಮೇಲೆ ಅವ್ರನ್ನ ನೆನೆಸ್ಕೊಳ್ದೇ ಇರ್ತಕ್ಕಂಥದ್ದು, ಮರ್ತ್ಬಿಡ್ತಕ್ಕಂಥದ್ದು. ಯಾಕಂದರೆ ನಮ್ಮ ಕೆಲಸ ಆಗೋಗಿರುತ್ತಲ್ಲ, ಸೊ ಹಾಗಾಗಿ ಆ ಒಂದು ಅವರ ಒಂದು ಅವಶ್ಯಕತೆ ಬರೋದಿಲ್ಲ ಅಂತ ಮರ್ತ್ಬಿಡ್ತಕ್ಕಂಥದ್ದು ಒಂದು ಅಂದ ಅರ್ಥ ಬರ್ತಾ ಹೋಗುತ್ತೆ ಆಪ್ಷನ್ ಮೂರು. ನೋಡಿ, ಇಲ್ಲಿ ರಾಜಧರ್ಮ ಎಂದು ಕರೆಸಿಕೊಳ್ಳುವುದು ಯಾವಾಗ ಅಂತ ಕೇಳಿದರೆ, ಸೊ ಪ್ರಜಾಪಾಲಕನಾಗಿ ಪ್ರಜೆಗಳ ಸೇವೆ ಮಾಡುವುದು ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಆ್ಯಂಡ್ ವಿಷಯ ಪ್ರಸ್ತಾವನೆಯ ಸಂದರ್ಭದಲ್ಲಿ ಕೊಂಕಣ ಸುತ್ತುವುದು ಎಂದರೆ ಏನು ಅಂತ ಹೇಳಿ ಕೇಳಿದರೆ ಇಲ್ಲಿ ವಿಷಯವನ್ನು ನೇರವಾಗಿ ಹೇಳದೆ ಸುತ್ತಿ ಬಳಸಿ ಮಾತನಾಡುವುದು ಅಂತಕ್ಕಂಥದ್ದು ಉತ್ತರ ಆಗ್ತಾ ಹೋಗುತ್ತೆ. ನೆಕ್ಸ್ಟು ಕಷ್ಟದ ಸಮಯದಲ್ಲಿ ಜೀವಿಸುವಾಗ ಹೋಲಿಕೆ ನೀಡುವ ಪರಿ ಇದು ಅಂತ ಕೇಳಿದರೆ ಕಷ್ಟದ ಸಮಯದಲ್ಲಿ ಜೀವಿಸುವಾಗ ಹೋಲಿಕೆ ನೀಡುವ ಪರಿ ಜೀವನದಲ್ಲಿ ಸುಖ ಶಾಂತಿಯ ಸಮಯ, ಜೀವನದಲ್ಲಿ ಸಂತೋ ಸಂತೋಷವಾಗಿದ್ದೇವೆ, ಜೀವನದಲ್ಲಿ ಇದು ನಮಗೆ ವನವಾಸದ ಸಮಯ, ಹೌದಲ್ವಾ? ಸೊ ಹೇಳ್ತಾರೆ ಕಷ್ಟ ಸುಖ ಬಂದಾಗ ಸೀತಾರಾಮನ್ಗೆ ವನವಾಸ ತಪ್ಪಿದ್ದಲ್ಲ, ಇನ್ನು ನಮ್ಗೆ ಯಾವ ಇದು ಲೆಕ್ಕ ಅಂತ. ಸೊ ಆನ್ಸರ್ ಬಂದು ಆಪ್ಷನ್ ಮೂರು. ನೆಕ್ಸ್ಟು ಇದು ಭಾಷೆಯ ಮೂಲ ಸ್ವರೂಪಕ್ಕೆ ವ್ಯತಿರಿಕ್ತವಾದ ಅಂಶ ಅಂತ ಕೊಡ್ತಾ ಹೋಗಿದ್ದಾರೆ. ಸೊ ಭಾಷೆಯ ಮೂಲ ಸ್ವರೂಪಕ್ಕೆ ವ್ಯತಿರಿಕ್ತವಾದಂಥ ಒಂದು ಅಂಶ. ಸೊ ಆನ್ಸರ್ ಬಂದು ಭಾಷೆಯ ದೈವಿ ಶಕ್ತಿಯನ್ನು ಹೊಂದಿದ್ದು ಪ್ರತಿಯೊಬ್ಬರೂ ಸಹಜವಾಗಿ ಮಾತನಾಡುವುದೇ ಆಗಿದೆ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಮಾನವನು ವಸ್ತುಗಳ ಮತ್ತು ಪ್ರಾಣಿ ಪಕ್ಷಿಗಳ ಶಬ್ದಗಳನ್ನು ಅನುಕರಿಸಲು ಮಾಡಿದ ಪ್ರಯತ್ನವೇ ಭಾಷೆ ಅಂತ ಹೇಳ್ತಕ್ಕಂಥ ವ್ಯಾಖ್ಯಾನವನ್ನು ಕೊಟ್ಟಂತಹ ಒಬ್ಬರು ಯಾವ ವ್ಯಕ್ತಿ ಯಾರು ಅಂತ ಕೇಳಿದ್ದಾರೆ ಇಲ್ಲಿ. ಸೊ ಆನ್ಸರು ಆಪ್ಷನ್ ಮೂರು ಲೀಬಿಚ್ ಅಂತಕ್ಕಂಥವ್ರು ಆನ್ಸರು, ಸರಿನಾ? ಆ್ಯಂಡ್ ನೆಕ್ಸ್ಟು ಮಗುವಿನ ಭಾಷಾ ಕಲಿಕೆಯಲ್ಲಿ ಇದು ಮೂಲ ಕೌಶಲ ಅಂತ ಹೇಳ್ತಾ ಹೋಗ್ತಾರೆ. ಬರಹ, ಮಾತುಗಾರಿಕೆ, ಆಲಿಸುವಿಕೆ, ಓದುಗಾರಿಕೆ. ಸೊ ನಮಗೆ ಮಗು ಅಂತ ಕೇಳೋದ್ರಿಂದ ಇಲ್ಲಿ ಫಸ್ಟು ಮಗು ಒಂದು ತೊದಲು ನುಡಿ ಆಗಿರ್ಬೋದು, ಮಾತುಗಳಾಗಿರ್ಬೋದು. ಸೊ ಫಸ್ಟ್ ಅದು ಕಲಿಯೋದೇ ಆಲಿಸುವಿಕೆಯಿಂದ, ಮಕ್ಕಳು ಅನುಕರಣೆಯಿಂದ ಕಲಿತಾರೆ ಅಂತ ಹೇಳ್ತಾ ಹೋಗ್ತಾರೆ. ಸೊ ಇನ್ನೊಬ್ರು ಏನು ಮಾಡ್ತಾರೆ ಅದನ್ನು ಆಲಿಸಿ ಆ ಮಗು ಭಾಷೆ ಕಲಿಕೆ ಒಂದು ಕೌಶಲ್ಯವನ್ನು ಬೆಳೆಸ್ಕೊಳ್ತಾ ಹೋಗುತ್ತೆ. ಸೊ ಆನ್ಸರು ಆಪ್ಷನ್ ಮೂರು. ಸೊ ಫಸ್ಟು ಆಲಿಸ್ತಕ್ಕಂಥದ್ದು, ಆಮೇಲೆ ಮಾತಾಡ್ತಕ್ಕಂಥದ್ದು, ಆಮೇಲೆ ಓದ್ತಕ್ಕಂಥದ್ದು, ಆಮೇಲೆ ನೆಕ್ಸ್ಟು ಬರಹ ಅಂತ ಅಂತ ಒಂದು ಹಂತಗಳು ಬರ್ತಾ ಹೋಗುತ್ತೆ. ಸೊ ಫಸ್ಟ್ ಬಂದು ಆಲೈಸುವಿಕೆ ಆಲಿಸುವಿಕೆ. ನೆಕ್ಸ್ಟ್ ಹತ್ತೊಂಬತ್ತನೇ ಕ್ವಶನ್ ಹೇಗಿದೆ, ಮಾತು ಎಂದರೆ ಏನು ಅಂತ ಕೇಳಿದರೆ ಸೊ ಆನ್ಸರು ಆಪ್ಷನ್ ನಾಲ್ಕು, ಮನಸ್ಸಿನ ಭಾವನೆ, ಆಲೋಚನೆ ಮತ್ತು ಅಭಿಪ್ರಾಯಗಳನ್ನು ಅರ್ಥಪೂರ್ಣವಾಗಿ, ಸುಸಂಬದ್ಧವಾಗಿ, ಶಾಬ್ದಿಕವಾಗಿ ಪ್ರಕಟಿಸುವುದೇ ಮಾತು ಅಂತಕ್ಕಂಥ ಅರ್ಥನ ಕೊಡ್ತಾ ಹೋಗುತ್ತೆ. ನೆಕ್ಸ್ಟು ವ್ಯಾಕರಣದಿಂದ ಪದಸಿದ್ಧಿ, ಪದಸಿದ್ಧಿಯಿಂದ ಅರ್ಥ, ಅರ್ಥದಿಂದ ತತ್ವಜ್ಞಾನ, ತತ್ವಜ್ಞಾನದಿಂದ ಮಾನವರು ಬಯಸುವ ಮೋಕ್ಷ ದೊರೆಯುತ್ತದೆ ಎಂದು ವ್ಯಾಕರಣದ ಮಹತ್ವವನ್ನು ಸಾರಿದವರು ಯಾರು ಅಂತ ಕೇಳಿದರೆ ಭಟ್ಟ ಕಳಂಕ ನಾಗವರ್ಮ, ಕೇಶಿರಾಜ, ತೀನಂ ಶ್ರೀಕಂಠಯ್ಯ ಅಂತ ಹೇಳ್ತಾ ಹೋಗ್ತಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಮೂರು ಕೇಶಿರಾಜ. ಸೊ ಶಬ್ದಮಣಿ ದರ್ಪಣ ಅಂತಕ್ಕಂಥ ಏನೋ ಒಂದು ಕೃತಿನ ರಚನೆ ಮಾಡ್ತಾರೋ ಕೇಶಿರಾಜ, ಸೊ ಅವರು ಒಂದು ಈ ವಾಕ್ಯಗಳು ವ್ಯಾ ವ್ಯಾಖ್ಯಾನವನ್ನು ಕೊಡ್ತಾರೆ ಕೊಡ್ತಾ ಹೋಗ್ತಾರೆ. ನೆಕ್ಸ್ಟು ಭಾಷೆಯ ಕಲಿಕೆಯಲ್ಲಿ ವಾಕ್ಯ ಪದ್ಧತಿ ಎಂದರೆ ಏನು ಅಂತ ಕೇಳಿದರೆ ಭಾಷೆಯ ಕಲಿಕೆಯಲ್ಲಿ ವಾಕ್ಯ ಪದ್ಧತಿ, ವಾಕ್ಯ ಪದ್ಧತಿ ಮೀನ್ಸ್ ಅರ್ಥಪೂರ್ಣ ವಾಕ್ಯಗಳನ್ನು ಮಕ್ಕಳಿಗೆ ಪರಿಚಯಿಸುತ್ತಾ ಓದುವ ಓದನ್ನು ಕಲಿಸುವುದು. ಅರ್ಥಪೂರ್ಣ ವಾಕ್ಯಗಳನ್ನು ಮಕ್ಕಳಿಗೆ ಪರಿಚಯಿಸುತ್ತಾ ಓದನ್ನು ಕಲಿಸ್ತಕ್ಕಂಥದ್ದು ಈ ಒಂದು ವಾಕ್ಯ ಪದ್ಧತಿ ಅಂತಕ್ಕಂಥದ್ದು ಬರ್ತಾ ಹೋಗುತ್ತೆ. ನೆಕ್ಸ್ಟು ಓದುವಿಕೆ ಒಂದು ಆಲೋಚನಾ ಕ್ರಿಯೆಯಾಗಿರ್ತದೆ ಎಂದರೆ, ಓದುವಿಕೆ ಒಂದು ಆಲೋಚನಾ ಕ್ರಿಯೆಯಾಗಿರ್ತದೆ ಎಂದರೆ ಮಾನಸಿಕ ಸಿದ್ಧತೆ, ಆಸಕ್ತಿ, ಪ್ರಚೋದನೆ, ಮಾನಸಿಕ ಏಕಾಗ್ರತೆ, ಅರ್ಥಗ್ರಹಿಕೆ, ಕಲ್ಪನೆ, ಸ್ಮರಣೆ ಮತ್ತು ಯೋಚನಾ ಕೌಶಲ ಸಮನ್ವಯಗೊಂಡಿರ್ತವೆ. ಸೊ ಇಷ್ಟು ಸಹ ಅಲ್ಲಿ ಬರ್ತಾ ಹೋಗಬೇಕು. ಸೊ ಅದನ್ನು ನಾವು ಓದುವಿಕೆ ಅಂತ ಹೇಳ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟು, ಎಷ್ಟೆಷ್ಟೋ ಜನ ಆಪ್ತರು ಬಂದು ಈ ಕೆಲಸವನ್ನು ಖಂಡಿತವಾಗಿ ಮಾಡಬೇಡ ಎಂದು ಅವನಿಗೆ ಹೇಳಿದರು. ಆದರೆ ಅವನು ಒಬ್ಬರ ಮಾತಿಗೂ ಕಿವಿಗೊಡದೆ ತನ್ನ ದಾರಿಯನ್ನೇ ಹಿಡಿದನು. ಈ ವಾಕ್ಯವು ಯಾವುದಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ, ಸೊ ನಮ್ಗೆ ಗೊತ್ತಿರ್ಬೋದು ಸಾಮಾನ್ಯ ವಾಕ್ಯ ಅಂದರೆ ಜಸ್ಟ್ ಒಂದು ಸರಳ ವಾಕ್ಯ ಒಂದಿದ್ದು ಬರುತ್ತೆ. ಆ್ಯಂಡ್ ವಾಕ್ಯ ಪರಿವರ್ತನೆ ಅಂದರೆ ವಾಕ್ಯನ ಬೇರೆ ಬೇರೆದಲ್ಲಿ ಪರಿವರ್ತನೆ ಮಾಡಿ ಹೇಳ್ತಕ್ಕಂಥದ್ದು ಬೇರೆ ಬೇರೆ ವಿಧಾನದಲ್ಲಿ. ಸೊ ಇಲ್ಲಿ ಬಂದು ಆನ್ಸರ್ ಬಂದು ಸಂಯೋಜಿತ ವಾಕ್ಯ ಅಂತಕ್ಕಂಥದ್ದು ಏನು ಕೊಡ್ತಾರೆ ಅದು ಸರಿಯಾದಂಥ ಉತ್ತರ. ಅಂದರೆ ವಾಕ್ಯಕ್ಕೆ ಹಲವಾರು ಸರಳ ವಾಕ್ಯಗಳು ಸೇರಿಕೊಂಡು ಅಂದರೆ ಕಂಟಿನ್ಯೂಯಸ್ ಆಗಿ ಒಂದು ವಾಕ್ಯ ಹೋಗ್ತಾ ಹೋಗೋ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಪಾಠಶಾಲೆ ಎಂಬ ಪದದಲ್ಲಿ ಸೇರುವ ವರ್ಣಗಳನ್ನು ಬಿಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹೆಸ್ ಆನ್ಸರ್ ಬಂದು ನೋಡಿ, ಇದು ಪು ಪ್ಲಸ್ ಆ ಏನಿದೆ, ಸೊ ಪಾ ಎರಡನೇ ಆ ದೀರ್ಘ ಆಯಿತು. ಸೊ ಇದು ಮತ್ತು ಇದು ಬರಲಿಲ್ಲ, ಓಕೆನಾ. ಆ್ಯಂಡ್ ನೆಕ್ಸ್ಟು ಟಾಗೆ ಒಂದನೇ ಹಾ ಬರಬೇಕು, ಒಂದನೇ ಮೊದಲನೇ ಶ್ ಸ್ವರ ಬರಬೇಕು. ಸೊ ಹಾಗೆ ಟು ಪ್ಲಸ್ ಆ ಅಂತಕ್ಕಂಥದ್ದು ಇಲ್ಲಿದೆ. ಸೊ ಹಾಗಾಗಿ ಇದು ಸರಿಯಾದಂಥ ಒಂದು ಉತ್ತರ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇದನ್ನು ನೋಡ್ತಾ ನೋಡಿ, ಇಲ್ಲಿ ಎರಡನೇ ಹಾಕೊಟ್ಟಿದ್ದಾರೆ, ಬಟ್ ಇಲ್ಲಿ ಟಾಗ್ ಟಾ ಕೊಟ್ಟಿಲ್ಲ. ಸೊ ಹಾಗಾಗಿ ಇದು ತಪ್ಪಾಗ್ತಾ ಹೋಗುತ್ತೆ. ಈ ಕೆಳಗಿನ ತತ್ಸಮ ತದ್ಭವ ಪದಗಳಿಗೆ ಸರಿ ಹೊಂದಿ ಹೊಂದದಿರುವುದು ಅಂತ ಕೊಟ್ಟಿದ್ದಾರೆ. ಯಾತ್ರ, ಜಾತ್ರೆ, ಅಕ್ಷರ, ಅಕ್ಕರ, ಕ್ಷೀರ, ಕ್ಷಾರ, ಕರ್ತರಿ, ಕತ್ತರಿ ಅಂತ ಕೊಟ್ಟಿದ್ದಾರೆ. ಸೊ ಕ್ಷೀರ ಅಂತಕ್ಕಂಥದ್ದಕ್ಕೆ ತದ್ಭವ ರೂಪ ಕ್ಷಾರ ಅಂತಕ್ಕಂಥದ್ದು ತಪ್ಪಾಗಿರ್ತಕ್ಕಂಥ ಒಂದು ಉತ್ತರ ಅಂತಕ್ಕಂಥದ್ದು. ಸೊ ಹಾಗಾಗಿ ಆನ್ಸರು ಆಪ್ಷನ್ ಮೂರು ಉತ್ತರ. ಆ್ಯಂಡ್ ನೆಕ್ಸ್ಟು ಪರಿಣಾಮಕಾರಿ ಮತ್ತು ಯಶಸ್ವಿ ಬೋಧನೆ ತರಗತಿ ಬೋಧನೆಗೆ ಯೋಜನೆ ಹಂತಗಳ ಕ್ರಮಬದ್ಧ ವಿಧಾನ ಅಂತ ಕೇಳ್ತಾ ಹೋಗ್ತಾರೆ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ಸೊ ಏನಿದೆ, ಫಸ್ಟ್ ಪೂರ್ವ ಸಿದ್ಧತಾ ಹಂತ ಬರುತ್ತೆ. ಆ್ಯಂಡ್ ಅದಾದಮೇಲೆ ಗುರಿ ನಿರೂಪಣೆ ಹಂತ ಎರಡು, ಅದಾದಮೇಲೆ ಬೆಳವಣಿಗೆ ಹಂತ ಮೂರು, ಆ್ಯಂಡ್ ನೆಕ್ಸ್ಟು ಪುನರಾವರ್ತನೆ ಆ್ಯಂಡ್ ಗೃಹ ಕೆಲಸ. ಸೊ ಆಪ್ಷನ್ ಮೂರು. ಆ್ಯಂಡ್ ನೆಕ್ಸ್ಟ್ ಪದ್ಯ ಬೋಧನೆ ಮುಖ್ಯ ಗುರಿಗಳಲ್ಲಿ ಇದು ಸಹ ಒಂದು ಅಂತ ಹೇಳ್ತಾ ಹೋಗ್ತಾರೆ. ಪದ್ಯ ಬೋಧನೆಯ ಮುಖ್ಯ ಗುರಿ ಏನು ಅಂತ ಕೇಳಿದರೆ, ಸೊ ಆನ್ಸರು ಆಪ್ಷನ್ ಮೂರು, ರಸಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸುವುದು. ಆ್ಯಂಡ್ ನೆಕ್ಸ್ಟು ಭಾಷಾ ಕಲಿಕೆಯ ಪ್ರಾರಂಭ ಮತ್ತು ಅದು ಬಲಗೊಳ್ಳುವುದು ಭಾಷಾ ಬೋಧನೆ ಈ ತತ್ವಗಳಿಂದ ಅಂತ ಕೇಳ್ತಾ ಹೋಗ್ತಾರೆ. ಭಾಷಾ ಕಲಿಕೆಯ ಪ್ರಾರಂಭ ಆಗೋದು ಮತ್ತು ಅದು ಬಲಗೊಳ್ಳುವುದು ಈ ಕೆಳಕಂಡಂಥ ಭಾಷಾ ಬೋಧನೆ ತತ್ವಗಳಿಂದ ಅಂತ ಕೇಳ್ತಾ ಹೋದರೆ, ಯಾವ ಒಂದು ಭಾಷಾ ಬೋಧನೆ ತತ್ವ ಅಂತ ಹೇಳಿದಾಗ ಸಿದ್ಧತಾ ತತ್ವ ಮತ್ತು ಅಭ್ಯಾಸ ತತ್ವ. ಸಿದ್ಧತೆ ಮಾಡ್ಕೋಬೇಕು ಮತ್ತು ಅದರ ಜೊತೆಗೆ ಅಭ್ಯಾಸ ಸಹ ಮಾಡ್ತಾ ಹೋಗಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದ ಆಶಯವು ಈ ರೀತಿಯಾಗಿದೆ ಅಂತ ಕೇಳ್ತಾ ಹೋಗಿದ್ದಾರೆ. ಸೊ ಆನ್ಸರ್ ಬಂದು ವಿದ್ಯಾರ್ಥಿಗಳ ಕಲಿಕಾ ಚಟುವಟಿಕೆ, ಸಹಪಠ್ಯ ಚಟುವಟಿಕೆ ಮತ್ತು ಸಹ ಸಹಜ ವರ್ತನೆಗಳನ್ನು ನಿರಂತರವಾಗಿ ಗಮನಿಸುವುದು. ಆ್ಯಂಡ್ ನೆಕ್ಸ್ಟ್ ತರಗತಿಯಲ್ಲಿ ಉದ್ಭವಿಸುವ ತಕ್ಷಣದ ಸಮಸ್ಯೆಯನ್ನು ಪರಿಹರಿಸಲು ಶಿಕ್ಷಕನು ಕೈಗೊಳ್ಳಬಹುದಾದ ಸಂಶೋಧನೆ ಯಾವುದು ಅಂತ ಕೇಳಿದರೆ, ತರಗತಿಯಲ್ಲಿ ಉದ್ಭವಿಸಬಹುದಾದಂಥ ತಕ್ಷಣದ ಸಮಸ್ಯೆಯನ್ನು ಪರಿಹರಿಸೋದಕ್ಕೋಸ್ಕರ ಶೈಕ್ಷಣಿಕ ಸಂಶೋಧನೆ, ಪ್ರಾಯೋಗಿಕ ಸಂಶೋಧನೆ, ಕ್ರಿಯಾ ಸಂಶೋಧನೆ ಆ್ಯಂಡ್ ವೈಜ್ಞಾನಿಕ ಸಂಶೋಧನೆ ಅಂತ ಕೊಡ್ತಾ ಹೋಗಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಎಸ್ ಮೂರು ಕ್ರಿಯಾ ಸಂಶೋಧನೆ. ಸೊ ಓಕೆ ಫ್ರೆಂಡ್ಸ್, ಇದು ಕನ್ನಡಕ್ಕೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಎರಡು ಸಾವಿರದ ಹದಿನೆಂಟರ ಪ್ರಶ್ನೆ ಪತ್ರಿಕೆ. ನೆಕ್ಸ್ಟ್ ಒಂದು ಇಂಗ್ಲೀಷು ಇದೆಲ್ಲ ಏನೇ ನೆಕ್ಸ್ಟ್ ನೆಕ್ಸ್ಟ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you for watching.